ಎಲ್ಲರಿಗೂ ನಮಸ್ತೆ, welcome back to SUJATHA GOWDA vlogs channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಸ್ಪೆಷಲ್ ಅಂದರೆ, ಇವತ್ತು ಭಾನುವಾರ. ಭಾನುವಾರ ಅಂದಮೇಲೆ ಪ್ರತಿಯೊಬ್ಬರು ಮನೇಲೂ ನಾನ್ ವೆಜ್ ಇದ್ದೇ ಇರುತ್ತೆ ಅಲ್ವಾ? ಸೊ ಹಾಗೆ ನಮ್ಮನೇಲೂ ಕೂಡ ಇವತ್ತು ಬೆಳಬೆಳಗ್ಗೆ ತಿಂಡಿಗೇ ನಾನ್ ವೆಜ್ ಮಾಡ್ತಾಯಿದ್ದೀನಿ. ಅದು ಮೊಟ್ಟೆ ಕೋಳಿ ಸಾಂಬಾರು. ಭಾನುವಾರ ಅಂದರೆ ಪ್ರತಿಯೊಬ್ಬರ ಮನೇಲೂ ಕೂಡ ninety nine percent non veg recipe ಇದ್ದೇ ಇರುತ್ತೆ. Mutton or chicken or fish ಏನಾದರೂ ಆಗಿರ್ಬೋದು. ಸೊ ಇವಾಗ ನಾನು ಮೊಟ್ಟೆ ಕೋಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಾನು ಈ ರೆಸಿಪಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಈಗ ಒಂದು ಕುಕ್ಕರ್ನ ಬಿಸಿಗಿಟ್ಟು ನಾನು ಎರಡು ಸ್ಪೂನು ಸನ್ಪ್ಯೂರ್ ಆಯಿಲ್ನ ಹಾಕಿ, ಅದು ಬಿಸಿ ಆದ ನಂತರ ನಾನು ಜಜ್ಜಿರೋಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಕೂಡ ನಾನು ಜಜ್ಜಿದ್ದೀನಿ, ಕಟ್ ಮಾಡ್ಕೊಂಡಿಲ್ಲ. ನೀವು ಬೇಕಿದ್ದರೆ ಕಟ್ ಮಾಡಿ ಹಾಕ್ಬೋದು. ಈಗ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆದ ನಂತರ ನಾನು ಒಂದು ನಾಲ್ಕರಿಂದ ಐದು ಸಾರಿ ಉಪ್ಪು ಅರಿಶಿನ ಹಾಕಿ ತೊಳೆದಿರುವಂಥ ಚಿಕನ್ನ ನಾನು ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಕೋಳಿನ ಹಾಕಿ ನಾನೀಗ ಉಪ್ಪನ್ನ ಹಾಕ್ತಾಯಿದ್ದೀನಿ. ನಾನು ಒಂದೇ ಸಾರಿ ಎಷ್ಟು ಬೇಕಾಗುತ್ತೆ ಈ ಸಾಂಬಾರಿಗೆ ಉಪ್ಪು ಅಷ್ಟನ್ನು ಕಂಪ್ಲೀಟಾಗಿ ಒಂದೇ ಸಾರಿ ಹಾಕ್ಕೊತಾ ಇದ್ದೀನಿ. ಪದೇ ಪದೇ ಹಾಕೋದಕ್ಕೆ ಹೋಗಲ್ಲ. ನನಗೆ ಒಂದೊಂದು ಸಾರಿ ಕಣ್ಣಳತೆಯಲ್ಲಿ ಮಾಡಿನೇ ತುಂಬ ಅಭ್ಯಾಸ ಇರೋದ್ರಿಂದ ಸ್ಪೂನ್ ಅಳತೆಯಲ್ಲಿ ಅಷ್ಟಿದಾಗಲ್ಲ. ಸೊ ಹಾಕೊಂಡ್ಬಿಟ್ರೆ ಒಂದೇ ಸಲ ಪದೇ ಪದೇ ಹಾಕೋದಕ್ಕೆ ಹೋಗಲ್ಲ. ಈಗ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಒಂದೇ ಸಲ ಉಪ್ಪು ಹಾಕಿದ್ರೆ ಉಪ್ಪು ಉಪ್ಪು ಮಾಡಿಬಿಡ್ತೀನಿ ಅನ್ನೋ ಭಯ ಇರೋರು ಬೇಕಿದ್ದರೆ ಎರಡು ಟೈಮ್ ಹಾಕೊಬೋದು. ಈ ಮಸಾಲೆ ಹಾಕ್ತಿರಲ್ಲ ಆ ಟೈಮಲ್ಲಿ ಕೂಡ ನೀವು ಮತ್ತೆ ಹಾಕ್ಕೊಂಡು ಟೇಸ್ಟ್ ನೋಡಿ ಮಾಡ್ಕೊಬೋದು. ಈಗ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಆದ ನಂತರ ಈ ಮೊಟ್ಟೆ ಕೋಳಿ ಏನಿದೆ ಇದು ಬೇಯೋದಕ್ಕೆ ಅಂತ ನಾನು ಮೂರು ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಈ ಕೋಳಿ ಚೆನ್ನಾಗಿ ಬೆಂದ್ರೇ ನಮಗೆ ತಿನ್ನೋದಕ್ಕಾಗೋದು, ಇಲ್ಲಾಂದರೆ ನಿಜ ತಿನ್ನೋದಕ್ಕಾಗಲ್ಲ. ಬಟ್ ಬಾಯ್ಲರ್ ಕೋಳಿನೇ ಇಷ್ಟೆಲ್ಲ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋಲ್ಲ. ಸೊ ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಈಗ ನಾನು ಮೂರು ಗ್ಲಾಸ್ ನೀರು ಹಾಕಾದ ನಂತರ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು ಹತ್ತು ವಿಶಿಲ್, ಎಂಟರಿಂದ ಹತ್ತು ವಿಶಿಲ್ನ ಬರ್ಸ್ಕೊತೀನಿ. ಈಗ ಅದು ವಿಶಿಲ್ ಬರೋ ಅಷ್ಟರಲ್ಲಿ ನಾನು ಇಲ್ಲಿ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು ಮೀಡಿಯಮ್ ಸೈಜ್ದು ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ, ಕಾಯಿ ತುರಿ, ಹಾಗೆ ಇದಕ್ಕೆ ನಾನು ಎಕ್ಸ್ಟ್ರಾ ಮಸಾಲೆಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನ ಕೂಡ ನಿಮ್ಮ ಜೊತೆ ಹೇಳ್ತೀನಿ. ನೀವು ಬೇಕಿದ್ದರೆ ಇದನ್ನು ಹಾಕ್ಬೋದು ಆರ್ ಬಿಡ್ಬೋದು, ಸ್ಕಿಪ್ ಕೂಡ ನೀವು ಮಾಡ್ಕೊಬೋದು. ಈಗ ಕಡಲೆನ ಹಾಕ್ತಾಯಿದ್ದೀನಿ. ಇದು ಹಾಕಿದ ನಂತರ ನಾನು ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಚಿಕ್ಕ ಚಿಕ್ಕ ಪೀಸ್, ಒಂದು ನಾಲ್ಕು ಪೀಸ್ ಚಕ್ಕೆ, ಒಂದು ನಾಲ್ಕು ಪೀಸ್ ಲವಂಗ, ಒಂದು ನಾಲ್ಕರಿಂದ ಐದು ಕಾಳಷ್ಟು ಮೆಣಸು. ಖಾರ ನಿಮಗೆ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಅಚ್ಕಾರದ ಪುಡಿನ ಮತ್ತೆ ಹಾಕ್ತೀವಲ್ವ, ಸೊ ಖಾರ ಜಾಸ್ತಿ ಆಗಬಾರ್ದು ಅಂತ. ಇದಾದ ನಂತರ ನಾನು ಇದಕ್ಕೆ ಮರಾಠ ಮೊಗ್ಗು, ಮರಾಠ ಹೂ ಇಷ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಮರಾಠ ಮೊಗ್ಗು, ಮರಾಠ ಹೂವನ್ನು ಹಾಕ್ಕೊತಾ ಇದ್ದೀನಿ.
ಹಾಗೆ ನಾನು ಇದಕ್ಕೆ ಎಕ್ಸ್ಟ್ರಾ ಗೋಡಂಬಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಗೋಡಂಬಿನ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಗೋಡಂಬಿ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಇದು ಹಾಕಾದ್ಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಈ ಹಾಕಿರೋ ಎಲ್ಲ ಐಟಮ್ಸ್ನು ಸೇರಿ ಚೆನ್ನಾಗಿ ಫ್ರೈ ಮಾಡ್ಕೊಂಬರಬೇಕು. ಈಗ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬಂದಿದ್ದೀನಿ. ಫ್ರೈ ಮಾಡಿ ಅದು ಕಂಪ್ಲೀಟ್ ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾನು ಜಾರ್ಗೆ ಹಾಕ್ಕೊಂಡು ಅದೇ ಜಾರ್ಗೆ ನಾನು ಖಾರಕ್ಕೆ ಬೇಕಾಗಿರೋಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಕಾಲು ಸ್ಪೂನ್. ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ನಾವು ಇಷ್ಟು ಕಮ್ಮಿ ಖಾರ ತಿನ್ನೋದ್ರಿಂದ ನಮಗಿಷ್ಟು ಸಾಕಾಗುತ್ತೆ. ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿನ ಕೂಡ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ ಈ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ತರಿ ತರಿ ಇದ್ದರೆ ಚೆನ್ನಾಗಿರಲ್ಲ, ನುಣ್ಣಗೆ ಪೇಸ್ಟ್ ಮಾಡ್ಕೊಬಂದ್ರೇ ಇದು ತುಂಬ ಚೆನ್ನಾಗಿ ಬರುತ್ತೆ. ಸೊ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ರುಬ್ಕೊ ಬಂದಿರೋ ಅಷ್ಟರಲ್ಲಿ ವಿಷಿಲ್ ಕೂಡ ಆಗಿತ್ತು. ಸೊ ಅದನ್ನು ಸೈಡ್ಗಿಟ್ಟು ಈಗ ಕ್ಯಾಪ್ನ ತೆಗೆದು ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ಚಿಕನ್ ಕಂಪ್ಲೀಟಾಗಿ ಬೆಂದಿದೆ. ಈಗ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಮೂಳೆ ಎಲ್ಲ ಬಿಟ್ಕೊಂಡಿದೆ ಅಲ್ಲ, ಕಾಣಿಸ್ತಾ ಇದೆ ಅಲ್ವಾ, ಚೆನ್ನಾಗಿ ಬೆಂದಿದೆ. ಈಗ ಬೆಂದಿರೋ ಕುಕ್ಕರ್ಗೆ ಮತ್ತೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಅದಕ್ಕೆ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮತ್ತು ಅದಕ್ಕೆ ನಾನು ಉಪ್ಪೆಲ್ಲ ಹಾಕೋದಕ್ಕೆ ಹೋಗಲ್ಲ, ಬೇಕಿದ್ದರೆ ನೀವು ಹಾಕೊಬೋದು. ಈಗ ನಾನು ಹಾಕಿರೋ ಉಪ್ಪೇ ಇದಕ್ಕೆ ಸಾಕಾಗುತ್ತೆ. ಯಾಕಂದರೆ ಆಲ್ರೆಡಿ ನಾನು ಚಿಕನ್ನು ಹುರಿಯುವಾಗಲೇ ಉಪ್ಪು ಜಾಸ್ತಿ ಹಾಕಿದ್ದೆ, ಇವಾಗ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಮತ್ತೆ ನಾನು ಉಪ್ಪು ಹಾಕ್ತಾಯಿಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೋಡಿ, ಈ ಮೊಟ್ಟೆ ಕೋಳಿ ಸಾಂಬಾರು ತೆಳ್ಳಗಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಗಟ್ಟಿಗಿದ್ರೆ ಚೆನ್ನಾಗಿರಲ್ಲ. ಸೊ ಇದಾದಮೇಲೆ ನಾನು ಇನ್ನೇನು ಅದನ್ನು ಕೂಗಿಸ್ಕೊಬೇಕು ಅನ್ನೋ ಟೈಮಲ್ಲಿ ನಾನು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಮೊದಲೇ ಹಾಕ್ಕೊಂಡು ನಾವು ಇದು ಮಾಡ್ತೀವಿ ಅಂತಂದರೆ ಈ ಚಿಕನ್ನ ನಾವು ಹುರಿತಿರ್ತೀವಲ್ಲ, ಆ ಟೈಮಲ್ಲಿ ಹಾಕೋದಕ್ಕೆ ಹೋದರೆ ಆ ಮೊಟ್ಟೆ ಎಲ್ಲ ಹೊಡ್ಕೊಂಡ್ಬಿಟ್ಟು ಕಲಸ್ಕೊಂಡ್ಬಿಡುತ್ತೆ. ಸೊ ಹಾಗೆ ಹಾಕ್ಬಾರ್ದು. ಈ ನಾವು ಮಸಾಲೆ ಎಲ್ಲ ಹಾಕಿ ವಿಜಿಲ್ ಹಾಕಿಸ್ಕೊತೀವಲ್ಲ, ಆ ಟೈಮಲ್ಲಿ ಹಿಂಗೆ ಹಾಕ್ಬಿಟ್ರೆ ಸಾಕು. ಸೊ ಹಂಗೆ ಹಾಕಾದ್ಮೇಲೆ ನಾನು ಮತ್ತೆ ಇದನ್ನು ಮಸಾಲೆ ಮತ್ತು ಕೋಳಿನ ಎರಡನ್ನೂ ಟೂ ವಿಜಿಲ್ಸ್ ಕೂಗಿಸ್ಕೊಂಡಿದ್ದೀನಿ. ಎರಡು ವಿಜಿಲ್ ಸಾಕು, ಯಾಕಂದರೆ ಆಲ್ರೆಡಿ ಮೊದಲೇ ನಾವು ಬೇ ಕೂಗಿಸ್ಕೊಂಡು ಬೇಯಿಸ್ಕೊಂಡಿರ್ತೀವಲ್ವ. ಸೊ ಎರಡೇ ವಿಜಿಲ್ ಸಾಕು. ನೋಡಿ, ಘಮ ಘಮ ಅಂತೂ ಸಖತ್ತಾಗಿ ಬರ್ತಾಯಿತ್ತು ಮನೆ ತುಂಬ. ಕಂಪ್ಲೀಟಾಗಿ ಸಾಂಬಾರೀಗ ರೆಡಿಯಾಗಿದೆ. ನನಗಂತೂ ನೋಡ್ತಾ ಇದ್ರೇ ಸಖತ್ತು ಖುಷಿ ಆಗ್ತಾಯಿದೆ, ಚೆನ್ನಾಗಾಗಿದೆ, ಫ್ಲೇವರ್ ಕೂಡ ಘಮ್ ಅಂತ ಇತ್ತಲ್ಲ ಮನೆ ತುಂಬ. ಸೊ ಹಾಗಾಗಿ ನೀವು ಕೂಡ ಒಂದು ಸಾರಿ ಈ ರೆಸಿಪಿನ ಟ್ರೈ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ಲೈಕ್ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮೆಲ್ರಿಗೂ thank you so much, ಯಾಕಂದರೆ ನೀವು ನನ್ನ ವಿಡಿಯೋ ನೋಡ್ತಿರಲ್ವ, ಅದಕ್ಕೆ thank you.